ಗುರು, ಕೊನೆಗೆ ಇದು ಬೀಚ್ ಮುಂಭಾಗದಲ್ಲಿರೋದು. ಫಿನಿಶ್ ವರ್ಲ್ಡಿ ಶೋ.
ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಏನು ಗುರು, ಇವತ್ತು ಒಳ್ಳೆಯ ಲೊಕೇಶನ್ ತೋರಿಸ್ತಾ ಇದ್ದೀರಾ ಅಂತಿದ್ದೀರಾ? ಹೌದ್ರಿ, ನಾವು ಬಂದಿರೋದು ಚೆನ್ನೈನಲ್ಲಿರುವಂತಹ ಬೆಸೆಂಟ್ ಬೀಚ್ಗೆ ಬಂದಿದ್ದೀವಿ. ಸೊ ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಮಿಸ್ಸಸ್, 4 ಜನ ಬಂದಿದ್ದೀವಿ. ಸೊ ಇವತ್ತು ಚೆನ್ನೈ ಬೀಚಲ್ಲಿ
ಗುರು, ನಮ್ಮೂರು ಜಾತ್ರೆಯಲ್ಲಿ ಹಾಕ್ದಂಗೆ ಇನ್ನ ಇಲ್ಲಿ ಹಾಕಿದಾರೆ ಗುರು. ರಿಂಗ್ ಹಾಕೋದು, ರಿಂಗ್ ಹಾಕೋದು, ಒಂದು ಕಡೆ ಚಾಟ್ಸ್, ಎಲ್ಲ ಗೇಮ್ಸ್ ಇಲ್ಲೇ ಇದೆ ಗುರು. ಬಾಲ್ ಬಿಡೋದು ನಮ್ಮೂರು ಜಾತ್ರೆಯಲ್ಲಿ ಬಿಡ್ತಾರೆ ಗುರು. ಬಾಹುಬಲಿ ಯಾರಾದರೂ ಹಾಕ್ತೀರಾ?
ನಮ್ಮ ಟೈಮ್ ಚೆನ್ನಾಗಿತ್ತು ಗುರು.
ಇಲ್ಲ ಅಕ್ಕ ಬಿಡ್ತಾ ಇದಾರೆ.
ನಾವು ಬರುವಾಗ ನಾವು ಇಬ್ಬರೂ ಸಹ ಎರಡು ಗಾಡಿಯಲ್ಲಿ ಬಂದ್ವಿ. ಸೊ ಒಂದು ಗಾಡಿಯಲ್ಲಿ ಒಂದೊಂದು ಹೆಲ್ಮೆಟ್ ಹಾಕಿ ಬಂದಿದ್ವಿ. ಯಾಕಂದರೆ ಸಾಕಷ್ಟು ಈ ಒಂದು ಚೆನ್ನೈಯಲ್ಲಿ ಬಿಸಿಲು ಹೆಚ್ಚಿಗೆ ಇರೋದ್ರಿಂದ ಒಬ್ಬರೇ ಹೆಲ್ಮೆಟ್ ಹಾಕ್ಕೊತಾರೆ. ಆದರೂ ಬೆಂಗಳೂರು ಥರನೇ ಇಲ್ಲಿ ಕೂಡ ಕಂಪಲ್ಸರಿ ಎರಡು ಹೆಲ್ಮೆಟ್ ಹಾಕ್ಬೇಕಂತೆ.
ಅಂದರೆ ಏನು ಬೀಳುತ್ತೋ.
ಸೊ ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ಬಂದ್ವಿ, ಇಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತ ನನ್ನೇ ಹಿಡ್ದ. ಸೊ ಕೊನೆಗೆ ಎಕ್ಸ್ಕ್ಯೂಸ್ ಮಾಡಿ ಸರ್, ಹಿಂಗೆ ಚೆನ್ನೈಯಿಂದ ಸಾರಿ ಬೆಂಗಳೂರಿಂದ ಬಂದಿದ್ದೀವಿ, ಸೊ ನಮ್ಗೆ ಗೊತ್ತಿರಲಿಲ್ಲ ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ಕೊನೆಗೆ ಅದು ಇದು ಬೆಂಗಳೂರಲ್ಲಿ ಹಾಕ್ತೀರಾ, ಇಲ್ಲಿ ಯಾಕೆ ಹಾಕಲ್ಲ ಹಾಗೆ ಹೀಗೆ ಅಂದರು. ಸೊ ಹಂಗೂ ಹಿಂಗೂ ಏನೋ ಮಾಡಿ ಕೊನೆಗೆ ಪಾಪ ಪೊಲೀಸರು ಒಳ್ಳೆಯವರು, ಫೈನ್ ಹಾಕ್ದಿರಾ ನಮ್ಮನ್ನ ಬಿಟ್ಟು ಕಳಿಸಿದ್ರು.
வாட்டர்மெலன் அண்ணா, வாட்டர்மெலன் எவ்வளோண்ணா? ரெண்டு
ಚಿಲ್ರೆ
9ஆ 8ஆ?
ಎಷ್ಟು? ಅದು ನಾಪದ
மாங்காய் 50 ரூபா, நெல்லிக்காய் 50 ரூபா, பைனாப்பிள் 50 ரூபா.
ಗುರು, 40 ರೂಪಾಯಿ ಗುರು. ನಮ್ಮೂರಲ್ಲಿ 20 ರೂಪಾಯಿ ಕೊಡ್ತಾರೆ, ಇಲ್ಲಿ 40 ರೂಪಾಯಿ. ಬೀಚ್ ಸ್ಪೆಷಲ್ ಆಗಿರೋದಕ್ಕೆ ಈ ಒಂದು ಗ್ಲಾಸ್ 40 ರೂಪಾಯಿ ಅಂತೆ.
ಇಲ್ಲಿ ನೋಡು, ಇಲ್ಲಿ ತಗೊಂಡಿದ್ದು.
ಇಲ್ಲಿ ನಮ್ಮೋಳು ಮನೇಲಿದ್ರೆ ತಿನ್ನಲ್ಲ, ಇಲ್ಲಿ ಬಂದು ಪೋಸ್ ಕೊಡೋಕೆ ತಿಂತಾ ಇದ್ದಾಳೆ. ನೆಲ್ಲಿಕಾಯ್ದು 40 ರೂಪಾಯಿ ಅಂತೆ. ನೆಲ್ಲಿಕಾಯಿ, ಮಾವಿನಕಾಯ್ದು,
ತಗೊಳ್ಳಿ.
ಬಟಾಣಿ, ಬಟಾಣಿ ಸರ್, ಕಳೆ ಬೀಜ, ಕಳೆ ಬೀಜ.
ಆಯ್ತು.
ಗುರು, ಪೆನ್ ಶೂಟು ಅಕ್ಕ ಆಗ್ತಾ ಇದ್ದಾಳ ಇಲ್ಲ ಗೊತ್ತಿಲ್ಲ.
நீ இல்லைன்னா ஒன்றும் கீழே போகிறாங்க பைக்கில்.
ಅವ ಬರೀ ಈ ಗ್ಲಾಸಲ್ಲಿ 8 ಪೀಸ್ ಇದೆ. 8 ಪೀಸು 40 ರೂಪಾಯಿ ಅಷ್ಟೆ. ಇದು ಬಾಲ್ ಹೊಡಿಯೋದು, ಬಾಲ್ ಹೊಡಿಯೋದು.
ಮದುವೆ ಆದ್ಮೇಲೆ ಯಾವ ರಾಶಿನ ಇಟ್ಕೊಂಡು ಏನ್ ಮಾಡೋದು ಹತ್ತ ನೋಡಿ.
ಇಲ್ಲ ಹುಡುಗರು, ಮುಂದೆ ಇರುವಂಥ ಕಪಲ್ಸು ನಮ್ಮ ಅತ್ತೆಗೆ ನಮ್ಮ ಅಣ್ಣ ಈ ಬೀಚಲ್ಲೇ ಎಷ್ಟು ಸಲ ಓಡಾಡಿದ್ದಾರೋ ಗೊತ್ತಿಲ್ಲ.
ಏನಿದೆ ಅಷ್ಟೊಂದು ಎಷ್ಟು? 4 ಸರಿ.
4 ಸಲ ಬಂದಿದ್ದಾರಂತೆ. ನಾವು ಫಸ್ಟ್ ಟೈಮ್ ಬಂದಿದ್ದೀವಿ.
ನೀನು ಎರಡನೇ ಸರಿ.
ಹೆಂಗೆ ಬೀಳುತ್ತೋ ಎಲ್ಲ ಗೊತ್ತಿಲ್ಲ ಗುರು, ಹಿಂಗೆ ಆಗ್ತಾನೆ ಇದ್ದಾರೆ. ಮಿಸ್ ಆಯ್ತು ಗುರು, ಮಿಸ್ ಆಯಿತು ಗುರು. ತಿನ್ನೋರ್ಗೆ ಮಾತ್ರ ದೊಡ್ಡದಾಗಿದೆ. ಬರೀ ಮೀನುಗಳ ವೆರೈಟಿ ವೆರೈಟಿ ಮೀನುಗಳು ಸಿಗುತ್ತೆ, ನೋಡ್ಬೋದು. ಸಾಟರ್ಡೆ ಸಂಡೇ ಆದರೆ ಭಯಂಕರ ರಶ್ ಇರುತ್ತೆ. ಸೊ
Jennifer ಅಕ್ಕ ಕಡೆ.
ಫಿಲ್ಮ್ ಬುಕ್ ಮಾಡಿ ಹೋಗೋಣ.
I don't know when, maybe 2-3 days back. If Dev is here, mom will can't come, no. Nandi wanted to take them to that movie. They went and came.
ಉಪ್ಪಿದೆಯಾ? ಖಾರ ಇದೆಯಾ?
ಪರವಾಗಿಲ್ಲ.
இருக்கா பாரு.
ನನಗಂತೂ ಉಪ್ಪು ಖಾರ ಜಾಸ್ತಿ ಇರಬೇಕು. ನನಗೆ ಓಕೆ ಓಕೆ ಅನಿಸ್ತು, ಅವ್ರಿಗೆ ಮಾತ್ರ ಚೆನ್ನಾಗಿತ್ತಂತೆ.
இருக்கா பாரு.
ಗುರು ಖಾರ ಇಲ್ಲ, ಸಗೋಗ್ತಾ ಇಲ್ಲ.
ஆனா அழுதுட்டு தான் வரணும்.
ಸೊ ಎಲ್ಲ ಬ್ರೇಕ್ ಮಾಡ್ಬಿಟ್ನಲ್ಲ.
ಅದೇನದು?
Potato cheese balls,
Cheese balls, potato cheese balls ಅಂತೆ.
ಪೊಟ್ಯಾಟೋದು ಬಾಲ್ಸ್ ಚೀಸ್.
ತಮಿಳ ತೆಲುಗು.
ಅದಕ್ಕೆ ಏನದು? ನಂಗೆ ಈರುಳ್ಳಿ ಕೊಟ್ಬಿಡು, ನೀವು ಅದೆಲ್ಲ ತಿನ್ಕೊಳ್ಳಿ.
ಅಮ್ಮ ಹಲೋ ಹಲೋ ಮೇಡಮ್, ಏನದು? ಅದು ತಿನ್ಬೇಡ, ಗೋಬಿ ಅದು.
ಗೋಬಿ
ಪರವಾಗಿಲ್ಲ.
ಹೂಕೋಸ್ದು ಪಕೋಡ ಅಂತೆ.
ಇತ್ತ ಇಲ್ಲೋ ಟಿವಿ ಫಿಲಮ್
ಚಟ್ನಿ ಹಾಕಿ
ಅಂತ ನಾ ಮೂವಿ.
ತಿನ್ನಲ್ಲ
ಗ್ರಿಲ್ಲು
ತಗೋ.
5 ರೂಪಾಯಿ ಆಲೂಗಡ್ಡೆಗೆ.
5 ರೂಪಾಯಿನಲ್ಲ, ಒಂದೇ ಗಡ್ಡೆ ಇದು.
ಅದೇ 5 ರೂಪಾಯಿ ಒಂದು ಗಡ್ಡೆ.
ಮಣ್ಣು 1 ರೂಪಾಯಿನೂ ಅಲ್ಲ, 5 ರೂಪಾಯಿನೂ ಅಲ್ಲ. ಹೇಗೆ ಸಿಗತ್ತೆ ಅಂಗಡಿಗೆ ಹೋದ್ರೆ? ತಗೋ.
ಆ ಒಂದು ಗಡ್ಡೆನ
ಯಾರನ್ನಾದ್ರೂ ಅಣ್ಣ ಒಂದು ಗಡ್ಡೆ ಕೊಡೋಣ ಅಂದ್ರೆ ಕೊಡ್ತಾನೆ.
ಆ ಗಡ್ಡೆಗೆ ರಿಂಗ್ ಮಾಡಿ ಹಾಕಿರೋದಕ್ಕೆ
ಬರೀ ಫೋರ್ಸ್ ಕೊಡೋದೆ ಗುರು, ತಿನ್ನೋಕ್ಕಂತೂ ಬಿಡಲ್ಲ. ಹೇಗೆ ಇದೆ ಅಂತ.
ಕ್ರಿಸ್ಪಿ ಇರುತ್ತೆ.
ಅಲ್ಲಿ ಕೇಳೋಣ, come ask her to give different. Come I last that lady.
ಅದು ಬೆಂದಿಲ್ಲ ಅಂದ್ಬಿಟ್ಟು ಬಾ ಕೇಳೋಣ ಅಂತಂದರೆ, ಯಾಕಂದರೆ ನಮ್ಮ ಅಣ್ಣಗೆ ತಮಿಳ್ ಬರಲ್ಲ ಅಷ್ಟು, ಹಾಗಾಗಿ ನಮ್ಮ ಅತ್ತಿಗೆ ಕರೀತಿದ್ದಾರೆ.
ಹಸಿದೆ ಕೊಟ್ಬಿಟ್ಟಿದ್ದಾರೆ ಗುರು.
ನೋಡಿ, ನನ್ ಬಿಟ್ಟು ಗೋಬಿ ತಿಂತಾ ಇದ್ದಾನೆ, ಪಕ್ಕ ಹೊಟ್ಟೆನೋ ಬರುತ್ತೆ.
ಕಾವ್ಯ,
ಮಾಡೋಣ ಬಾ.
ಬೇಡ, ಆಗ್ಲೇ ಚೆನ್ನಾಗಿಲ್ಲ ಅಂತ ಗಲಾಟೆ ಮಾಡಿ ಮತ್ತೆ ಹೊಸ ತಗೊಂಬಂದಿದ್ದಾರೆ. ಎಲ್ಲ ಗುರು ಒಂದೂ ಬೀಳಿಲ್ಲ ಗುರು. ಗುರು ದೊಡ್ಡ ಸಂತೆ, ಈ ಸಂತೆ ಹಾಕಿದ್ದು ಹಾಕಿದ್ದು
ಬಿತ್ತಾ ಯಾವ್ದಾದ್ರು?
ಹೇಳೋದು
ಒಂದು ಬಿದ್ದಿಲ್ಲ ಗುರು.
ನಾಳೆ ಮನೆ ತಗೊಳ್ತಾರಂತೆ.
ಆಗ್ಲಿಂದ ಹಾಕ್ತಾನೆ ಇದ್ದಾರೆ ಈ ಸಂತೆ, ಬಟ್ ಬೀಳ್ತಾ ಇಲ್ಲ, ಅವ್ರು ಬಿಡ್ತಾ ಇಲ್ಲ. ಹಾಕಿದ್ದು ಹಾಕಿದ್ದು ಗುರು.
ಬಿತ್ತು. ಹೆಂಗೆ
ಓಹೋ, ಕೊನೆಗೆ ಒಂದು ಹಾಕ್ಬಿಟ್ರು. ಈಗ ಆಂಟಿ ಹಾಕ್ತಾಳೆ, ಆಂಟಿ ಯಾವ್ದಕ್ಕೆ ಹಾಕ್ತಾಳೆ ನೋಡ್ಬೇಕು.
ಸುಮ್ಮನೆ ಇರು.
ಏ ಹೋಗ. ಎಷ್ಟದು 100ಗೆ?
ತಮಿಳ್ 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 ಪೇಸು.
ಹಾಂ, 10 ಚಾನ್ಸ್ 50, 50. ಸ್ಟ್ರೈಟ್ ಮುಂದೆ ಹೋಗ್ಬಿಟ್ಟು ರೈಟಿಗೆ ತಿರ್ಕೋ, ಶ್ರೀಲಂಕಾ ಬರುತ್ತೆ. ಸ್ಟ್ರೈಟ್ ಹೋದ್ರೆ ಯಮಲೋಕ ಬರುತ್ತೆ
ಮಾಡ್ತಿದ್ದೀನಿ, ಬೇರೆ ಹೋಗ್ತಾಳೆ, ಇಲ್ಲಾಂದ್ರೆ ಅವಾಗ್ಲಿಂದ ಹಿಂದೆ ಬರ್ತಿದ್ದೆ.
ಗುರು. ಅಜ್ಜಿ ಕೂದಲು ಬರ್ತಿದೆ
ಅಲ್ಲ, ತೆಲುಗಲ್ಲೇ
ತೆಲುಗುದಲ್ಲಿ, ಅಜ್ಜಿ ಕೂದಲು.
ಅವಂ ಬಚ್ಚು.
ಚಿಕ್ಕ ಹೋಗಿ ತಿಂತಾ ಇದ್ರು ಗುರು. ಈಗ ಜಾತ್ರೆ ಹೇಳ್ತಾರೆ, ಚಿಕ್ಕ ಹೋಗಿ ಮನೆ ಹತ್ರ ಬರ್ತಾ ಇದ್ರಲ್ಲ ಗುರು. ಕ್ಯಾಂಡಿ ಮಾಡ್ಕೊಡ್ತಾರೆ, ವಾಚು. ಈ ಒಂದು ಬೀಚಲ್ಲಿ ಕೂಡ ಸಹ ಜಾತಕ ಹೇಳೋರು ಇದ್ದಾರೆ, ಕುದುರೆ ಮೇಲೆ ಹೋಗೋರು.
ನನ್ ಸ್ಯಾಟಿಸ್ಫ್ಯಾಕ್ಷನ್.
ಎಷ್ಟಂತೆ? 100 ರುಪೀಸ್ ಅಂತ ಗುರು.
ರಾತ್ರಿ ನೈಟಲ್ಲಿ ಬಂದಿರೋದ್ರಿಂದ ನಮ್ಮ ಮಿಸಸ್ ಏನೂ ನೋಡಿಲ್ಲ, ಏನೂ ಕಾಣಿಸಲ್ಲ, ಫೋಟೋ ಸೆಷನ್ ಮಾಡಿಲ್ಲ ಅಂತ ಹೂ ಅಂತಿದ್ದಾಳೆ. ಬೆಳಗ್ಗೆ ಬರಲೇಬೇಕು ಅಂತ ಹಠ ಬೇರೆ ಮಾಡ್ತಿದ್ದಾಳೆ. ನೋಡೋಣ, ಇನ್ ಕೇಸ್ ಏನಾದರೂ ಈಗ ಹೋಗಿ ಬೆಳಗ್ಗೆ ಎದ್ದೇಳೋದು ಆದರೆ ಇನ್ ಕೇಸ್ ಬೆಳಗ್ಗೆ ಬರ್ತೀನಿ. ಫುಲ್ ಒಂದು ವೀಡಿಯೋಸ್ ಮತ್ತು ಫುಲ್ ಡೀಟೇಲ್ಸ್ ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ. ಅವ್ಳ ಮಖ ನೋಡೋಕ್ಕಾಗ್ತಿಲ್ಲ ಗುರು. ಕೊನೆಗೂ ನಾವು ಗಾಡಿ ಪಾರ್ಕಿಂಗ್ ಮಾಡಿರೋ ಜಾಗದಲ್ಲಿ ಬಂದ್ವಿ. ನಾವು ತುಂಬ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ಸಾಕಷ್ಟು ಅಂದರೆ ಸ್ವಲ್ಪ ತುಂಬ ಜನ ಹೇಳಿದ್ರು ಮರೀನಾ ಬೀಚ್ಗಿಂತ ಬೆಟರ್ ಅಂತ ಇದ್ರು. ಹಾಗಾಗಿ ನಾವು ಈ ಒಂದು ಬೆಸೆಂಟ್ ಬೀಚ್ ಹತ್ರ ಬಂದ್ವಿ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ.